ಮಣ್ಣಿನ ಮಗ ಮಧುಕರ್ ಶೆಟ್ಟಿ ಕೇವಲ ಪೊಲೀಸ್ ಇಲಾಖೆ ಮಾತ್ರವಲ್ಲದೆ ರಾಜ್ಯದ ಜನತೆ ಹೆಮ್ಮೆಯೂ ಹೌದು. ಇದು ರಾಜ್ಯದ ಅನೇಕ ಕಡೆ ಪೊಲೀಸರ ಬಗ್ಗೆ ಕೆಟ್ಟ ಅಭಿಪ್ರಾಯ ಇದೆ. ಅದಕ್ಕೆ ಬಹಳ ದೊಡ್ಡ ಕಾರಣವೇನೆಂದರೆ ಇಲಾಖೆಯಲ್ಲಿ ಭ್ರಷ್ಟಾಚಾರ, ಸಂವಿಧಾನ ಮತ್ತು ಕಾನೂನು ಪಾಲಿಸಿ ನ್ಯಾಯ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಬೇಕಾದ ಪೊಲೀಸರೇ ಅನೇಕ ಕಡೆ ಅಪರಾಧ ಕೃತ್ಯಗಳಲ್ಲಿ ತೊಡಗಿದ್ದು, ಸಿಕ್ಕಿಬಿದ್ದು ನೌಕರಿಯಿಂದ ಅಮಾನತು ವಜಾ ಆಗಿರುವುದು ಮತ್ತು ಜೈಲು ಪಾಲಾಗಿರುವುದು ಮಾಧ್ಯಮಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ವ್ಯಾಪಕವಾಗಿ ವರದಿಯಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಇಂದಿನ ಪೊಲೀಸ್ ಮಧುಕರ್ ಶೆಟ್ಟಿ ಆದರ್ಶ ಮತ್ತು ಕರ್ತವ್ಯ ಬದ್ಧತೆಯನ್ನು ನೆನಪಿಸಬೇಕಾಗಿ ಅತ್ಯಂತ ಅಗತ್ಯ ಮತ್ತು ಭಾವಿಸಿ ರಾಜ್ಯದಲ್ಲಿ ಜನಪರ ಹೋರಾಟಗಳಲ್ಲಿ ತೊಡಗಿಸಿಕೊಂಡು ಲಂಚಮುಕ್ತ, ಭ್ರಷ್ಟಾಚಾರ ಮುಕ್ತ, ಸರ್ವೋದಯ ಕಲ್ಯಾಣ ಕರ್ನಾಟಕವನ್ನು ನಿರ್ಮಿಸಲು ನಿರಂತರವಾಗಿ ಶ್ರಮಿಸುವ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಮಧುಕರ್ ಶೆಟ್ಟಿರವರ ಪುಣ್ಯ ತಿಥಿಯಾಗಿ ಇಂದು ರಾಜ್ಯದ ವಿವಿಧೆಡೆ ಪೊಲೀಸ್ ಠಾಣೆಗಳಲ್ಲಿ ಭೇಟಿ ಕೊಟ್ಟು ಮಧುಕರ್ ಶೆಟ್ಟಿ ಭಾವಚಿತ್ರ ನೀಡಿ ಅವರೊಂದಿಗೆ ಮನವಿಯನ್ನು ಸಹ ಮಾಡಲಾಗುತ್ತದೆ. ರಾಜ್ಯದ ಪ್ರಾಮಾಣಿಕ ಪೊಲೀಸರ ಬಗ್ಗೆ KRS ಪಕ್ಷದ ಸೈನಿಕರು ಅಪಾರವಾದ ಗೌರವ ಮತ್ತು ವಿಶ್ವಾಸ. ಪೊಲೀಸ್ ಇಲಾಖೆ ದಕ್ಷ ಮತ್ತು ಪ್ರಾಮಾಣಿಕತೆ ಪೊಲೀಸರೆಲ್ಲರೂ ಜೊತೆಗೂಡಿ ಈ ಇಲಾಖೆಯ ಬಗ್ಗೆ ಜನರಲ್ಲಿರುವ ಕೆಟ್ಟ ಅಭಿಪ್ರಾಯ ಮತ್ತು ಅಪನಂಬಿಕೆಯನ್ನು ಬದಲಿಸಿ ನಿಟ್ಟಿನಲ್ಲಿ ಸಂಘಟಿತವಾಗಿ ಮತ್ತು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಬೇಕೆಂದು ನಾವು ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ.
ಏನೇ ಆಗಲಿ ಒಳ್ಳೆಯದನ್ನು ಮಾಡಿ
ಮಾಡುತ್ತಲೇ ಇರಿ.
ಈಗ ನಾನು ಹೇಳ್ಬೇಕಾದ್ರೆ ಇವ್ರು ರವಿಶಂಕರ್ ಅವ್ರಿಗೆ ಒಬ್ಬರು ಪ್ರಾಮಾಣಿಕ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಿ ಅನ್ನೋದನ್ನ ನಾವು ಹೇಳಿದ್ವಿ. ಅದರಲ್ಲೂ ಕೂಡ ಸೆಲೆಕ್ಟೆಡ್ ಆಯ್ಕೆ ಮಾಡಿದಾಗ ಮೈಸೂರಲ್ಲಿ ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ಕೊಬೋದು. ನಿಮ್ಮ ಫೋಟೋನು ಕೂಡ ಇದೇ ರೀತಿ ನಾವು ಎಲ್ಲ ಠಾಣೆಗಳಿಗೂ ಕೊಡೋ ರೀತಿ ನೀವು ನಡ್ಕೊಳ್ತೀರ ಅನ್ನೋ ನಂಬಿಕೆ ಮೇಲೆ ಇವತ್ತು ನಿಮ್ಗೆ ಕೊಡ್ತಾ ಇದ್ದೀವಿ. ಇದೊಂದು ಆ ಉದ್ದೇಶ. ನೀವು ಯಾಕಂದ್ರೆ ನೀವು ಬಂದವ್ರಿಗೆ ಭಾಳಷ್ಟು ಸ್ಪಂದಿಸಿದಿರಿ. ಕೆಲವೊಬ್ರು ನಾವು ಸಾರ್ವಜನಿಕರು ಕೇಳಿದಾಗ ಒಳ್ಳೆ ಅಭಿಪ್ರಾಯ ನಿಮ್ಮ ಮೇಲೆ ವ್ಯಕ್ತಪಡಿಸಿದ್ದಾರೆ. ನಮ್ಮ ಕಾರ್ಯಕರ್ತರು ಬಂದಾಗ ನೀವು ಸರಿಯಾಗಿ ವ್ಯಕ್ತಪಡಿಸಿದಿರಿ. ಕೆಲವೊಂದು ವಿಚಾರಗಳನ್ನ ಸಾರ್ವಜನಿಕ ಪರವಾಗಿ ಮಾಡಿದ್ವಿ. ಅದಕ್ಕೊಂದು ಈ ಶ್ರೇಷ್ಠ ವ್ಯಕ್ತಿತ್ವದ ಒಂದು ವ್ಯಕ್ತಿತ್ವವನ್ನ ನೀವು ಬೆಳೆಸ್ಕೊಂಡು ನಿಮ್ಮ ಫೋಟೋನು ಕೂಡ ನಮ್ಮ ಕಚೇರಿಗಳಲ್ಲಿ ಹಾಕೋಬೇಕು, ಸರ್ಕಾರಿ ಕಚೇರಿಯಲ್ಲೂ ಕೂಡ ಪೊಲೀಸ್ ಅಧಿಕಾರಿಯ ಒಂದು ಮಾಡಬೇಕು ಅಂತ. ಇವ್ರು ಯಾರು ನಮಗೆ ಗೊತ್ತಿಲ್ಲದವರು, ಆದ್ರೆ ನಿಮ್ಮ ಒಂದು ಇಲಾಖೆಯ ಸ್ಫೂರ್ತಿಯನ್ನ ವ್ಯಕ್ತಿತ್ವವನ್ನ ತೋರಿಸಿ ಇಡೀ ರಾಜ್ಯಾದ್ಯಂತ ಇವತ್ತು ಹೆಸರುವಾಸಿಯಾಗಿ ಈ ರೀತಿಯ ಒಂದು ಭಾವಚಿತ್ರವನ್ನೇ ಪೂಜಿಸಬೇಕು ಅನ್ನೋ ನಿಟ್ಟಲ್ಲಿ ಮಾಡಿದ್ದಾರೆ. ದಯವಿಟ್ಟು ನೀವು ಅಂಥ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳಿ ಅಂತ ಈ ಮೂಲಕ ನಿಮ್ಗೆ ಹೇಳ್ತಾ ಇದ್ದೀನಿ.
ತುಂಬ ಒಳ್ಳೆಯ ಕಾರ್ಯ. ನನ್ನ ಜೀವನದಲ್ಲಿ ಒಂದು ದಿನ ಭೇಟಿ ಮಾಡೋಕ್ಕೆ ಅವಕಾಶ ಸಿಕ್ತು ಸರ್.
ಹೌದಾ ಸರ್?
ಭೇಟಿ ಮಾಡಿದ್ದೆ, ವಿಧಾನಸೌಧದ ಭೇಟಿ ಮಾಡಿದ್ದೆ, ಸ್ವಲ್ಪ ಮಾತಾಡಿಸ್ದೆ. ಅವ್ರು ನೋಡಬೇಕು ಅಂತ ಒಂದು 6 ಅಡಿ ತುಂಬ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡಿದ್ರು.
6 ಅಡಿ
ತುಂಬ ಖುಷಿ ಆಯಿತು ಆ ಟೈಮಲ್ಲಿ. ಅವರು ಎಲ್ರಿಗೂ ನಮ್ಮ ಇಲಾಖೆಗೆ ಒಂದು ಮರೆಯಲಾಗದಂಥ ಒಂದು ಮಾಣಿಕ್ಯ ಇದ್ದಂಗೆ. ಇವರು ಎಲ್ರಿಗೂ ಸ್ಫೂರ್ತಿ. ನಮ್ಮ ಕೈಲಾದ ಇಷ್ಟು ಈ ಒಂದು ವ್ಯಕ್ತಿತ್ವದ ಒಂದು ನೆರಳಲ್ಲಿ ನಡೆದ್ರೆ ಸಾಕು ನಾವು. ತುಂಬ ಕಷ್ಟ, ಆದರೆ ಅದನ್ನು ಪ್ರಯತ್ನಪೂರ್ವಕವಾಗಿ ನೀವು ಒಂದು ಜಾಗೃತಿಗೊಳಿಸ್ತೀರಿಂದ ನಾವೆಲ್ಲರೂ ನಮ್ಮ ಪೊಲೀಸ್ ಇಲಾಖೆ ಎಲ್ಲರೂ ಕೂಡ ಒಳ್ಳೆಯದಾಗಿ ನಡ್ಕೋತೀವಿ. ಎಲ್ರಿಗೂ ಕೂಡ ನಾವು ಕರ್ತವ್ಯ ನಿರ್ವಹಿಸ್ತೀವಿ. ಸಾರ್ವಜನಿಕರ ಸೇವೆನೇ ನಮ್ಮ ಒಂದು ಧ್ಯೇಯ ಅಂತ ನಡ್ಕೋತೀವಿ ಅಂತ ತಮ್ಮೆಲ್ರಿಗೂ ನಾನು ಒಂದು ಭರವಸೆನ ಕೊಡ್ತೇನೆ. ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ. KRS ಪಕ್ಷ ಇಂಥ ಒಳ್ಳೆಯ ಕೆಲಸದಲ್ಲಿ ಸಾಮಾನ್ಯವಾಗಿ ಪೊಲೀಸವ್ರಿಗೆ ಆ್ಯಂಟಿ ಅಂತಲೇ ಒಂದು ಮುಗಿಸ್ತೀವಿ ಸರ್ ಅಂತ ಇರುವಾಗ ನೀವು ಇದನ್ನು ಗುರುತಿಸ್ತಿದ್ದೀರಲ್ಲ, ಈಗ ಅರ್ಥ ಆಯಿತು ನೀವು ಒಳ್ಳೆಯದನ್ನು ಗುರುತಿಸ್ತೀರಾ ಅನ್ನೋ ಒಂದು ಮನಸ್ಥಿತಿ.
ಆ ಥರ ಭಾವಿಸ್ಬಾರ್ದು. ಹೌದು ಹೌದು.
ಹಾಗಾಗಿ ನಾನು ಅದನ್ನೇ ಹೇಳೋದು, ಏನೋ ಒಳ್ಳೇದಾದಾಗ ಗುರುತಿಸೋದು, ಕೆಟ್ಟದಾದಾಗ ಬೈಯೋದು, ಇದು ಎಲ್ಲರಲ್ಲೂ ಇರಬೇಕಾದಂಥ ಒಂದು ಗುಣ.
ಇಲ್ಲ, ಬೈಯೋದಿಲ್ಲ, ಟೀಕಿಸ್ತೀವಿ ನಾವು. ಏಕವಚನದಲ್ಲೂ ನಾವು ಮಾತಾಡಬಾರ್ದು ಅನ್ಕೊಂಡಿದೀವಿ.
ಎಸ್, ಗೊತ್ತು ಗೊತ್ತು ಗೊತ್ತು.
ಅವ್ರು ಬದಲಾವಣೆ ಬಯಸಿದ್ರೆ ಸಾಕು ಅಂತ ನಿಮ್ ತರ.
ಮತ್ತು ನಮ್ಮ ರವಿಕುಮಾರ್ ಸರ್ ಅಷ್ಟೇ, ಅದೇ ಇದರಲ್ಲಿ ಎಸ್ಪೆಷಲಿ ಕಾನೂನಿನ ಅರಿವುಗಳನ್ನ ತುಂಬ ಚೆನ್ನಾಗಿ ಜನಗಳಿಗೆ ನೀಡ್ತಾ ಇರ್ತಾರೆ. ಇದು ಒಳ್ಳೆ ಕೆಲಸ. ತುಂಬ ಹಿನ್ನೆಲೆಯಿಂದ ಬಂದಂಥ ಎಲ್ಲ ಕಾರ್ಮಿಕ ವರ್ಗದವರು, ಆಟೋ ಓಡಿಸೋರಿಂದ ಹಿಡಿದು ಮನೆ ಕೆಲಸ ಮಾಡೋದ್ರಿಂದ ಹಿಡಿದು ತುಂಬ ಎಲ್ಲ ವರ್ಗದವರು ತಮ್ಮಲ್ಲಿದ್ದೀರಾ. ತಮ್ಮೆಲ್ಲರ ಸೇವೆನೇ ನಮ್ಮ ಪೊಲೀಸರ ಗುರಿ ಅಂತ ನಾವು ಅಂದ್ಕೊಂಡು ನಮ್ಮ ಪೊಲೀಸರ ಪರವಾಗಿ ನಿಮ್ಗೊಂದು ಒಳ್ಳೆ ಭರವಸೆಯನ್ನು ಕೊಟ್ಟು ಕಾರ್ಯನಿರ್ವಹಿಸ್ತೀವಿ ಅಂತ ಎಲ್ಲ ಪೊಲೀಸ್ ಇಲಾಖೆ ಪರದಿಂದ ನಾನು ನಿಮಗೆ ಕೇಳ್ಕೊತೀನಿ. ಧನ್ಯವಾದ.
ಎಲ್ಲ ವಿಶ್ ಮಾಡಿ ಅಪ್ಪ.
Thank you sir.
ಅಮೂಲ್ಯವಾದ ಸಮಯವನ್ನು ಕೊಟ್ಟಿದ್ದಕ್ಕೆ
ಸರ್, ನಾನು ಆ್ಯಕ್ಚುಲಿ ನೋಡಂಗಿಲ್ಲ, ಹೇಳೋದು ಅಂತ ತಕ್ಷಣ ನಾನು ಡ್ರೈವರು ಇಲ್ಲ, ನಾನೇ ಕಾರಲ್ಲಿ
ಇಲ್ಲ ಇಲ್ಲ,
Thank you sir. Thank you sir.
ಇಲ್ಲ, ನಮ್ಮ ಮನೆಗೆ ತಗೊಂಡು ಹೋಗ್ತೀನಿ.
ಹೌದಾ?
ಮನೆಗೆ
ಸರ್, ಇಲ್ಲಿ ಮನೆಗೆ ಬಂದ್ಬಿಡ್ತಾರೆ.
ಫೋಟೋ ಅವ್ರು ತೆಗಿತಾರೆ. ಒಂದು ನಿಮಿಷ.
ಎಲ್ಲರೂ ವಿಶ್
ಇಲ್ಲ
ತಮ್ಮ ಹೆಸರು?
ಮಾಡಿ ಅವ್ರಿಗೆ.
ಸರ್, ನಾನು ರವಿಗೌಡ.
ನೀವು ರವಿ, ರವಿ ರವಿ ಇಬ್ರು ರವಿ.
ಹೌದು ಸರ್. ನಾನು ನಿಮ್ಮನ್ನ ಯಾವ ಇದು ಫಸ್ಟು ಎಲ್ಲಿದ್ರಿ? ಆಲ್ನಹಳ್ಳಿಲಿದ್ರಿ, ಅಲ್ಲಿಂದ ನೋಡ್ತಾ ಇದ್ದೀನಿ.
ನಾನು ಹೇಳಿದ್ದೆ.
ಮತ್ತೆ ನಮ್ಮ ಹೆಬ್ಬಾಳಕ್ಕೆ ಬಂದ್ರಿ.
ಇಲ್ಲ ಇಲ್ಲ, ವಿಜಯನಗರ.
ಹಾಂ, ವಿಜಯನಗರ. ಹಾಂ, ಹಿಂದೆ ಆಲ್ನಹಳ್ಳಿ.
ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಅದಕ್ಕಿಂತ ಮುಂಚೆ ನಾನು ಚಾಮರಾಜನಗರ, ಬಿಳಿಗೆರೆ, ನಂಜನಗೂಡು ಎಲ್ಲ ಕಡೆ ಮಾಡಿದ್ದೀವಿ.
ಬಿಲ್ಗೆರೆ.
ಬಟ್ ನಮ್ದೇನಂದ್ರೆ ನಾನು ಪಬ್ಲಿಕ್ನ ಯಾವತ್ತೂ ಕಾಯಿಸಲ್ಲ. ಬರಬೇಕು, ಕೆಲಸ ಮಾಡಬೇಕು, ಹೋಗ್ಬೇಕು, ಆಗುತ್ತೆ ಆಗುತ್ತೆ, ಆಗಲ್ಲ ಆಗಲ್ಲ, ಅಷ್ಟೇ.
ಹೌದೌದು, ಅದು ನೋಡಿದ್ದೀವಿ ಅದ್ರದ್ದೇನು.
ಎರಡೇ. ಸುಮ್ಮನೆ ಕತೆ ಕಾಯೋದು ಕಾಯೋದಿಲ್ಲ.
ಹೌದೌದು.
ಬಟ್ ನನಗೆ ಅಂದ್ರೆ ನಿಮ್ಮಲ್ಲಿ ಎಲ್ಲ ತುಂಬ ಜನ ಪರಿಚಯ.
ಹೌದು.
ಬಟ್ ಇವತ್ತು ನನಗೆ ಖುಷಿ ಆಗುತ್ತೆ ಇದೊಂದು ಫೋಟೋ ನಮಗೆ ಸಿಕ್ಕಿದ್ದು. ಯಾಕಂದರೆ ಇದು ಸ್ಫೂರ್ತಿ ನಮ್ಮ ಇಲಾಖೆಗೆ ಒಂದು ತುಂಬಲಾರ್ದಂಥ ಒಂದು ನಷ್ಟ ಆಗಿತ್ತು. ಈ ಮೂಲಕ ನೆನೆಸ್ಕೊಂಡ್ರಲ್ಲ, ಆ ನೆನೆಸ್ಕೊಂಡಿದ್ದಕ್ಕೆ ನಿಮಗೆ ನಾನು ಧನ್ಯವಾದ ಹೇಳ್ತೀನಿ.
ಹೌದು. ಅಲ್ಲ, ಇಂಥ ಅಧಿಕಾರಿಗಳು ನಿಮ್ಮ ಹತ್ರನೂ ಇದ್ದಾರೆ, ಎಲೆ ಮರೆ ಕಾಯಿ ಥರ ಇದ್ದಾರೆ. ಎಲ್ಲಾರನ್ನೂ ನಾವು ಭಾವಿಸ್ಬಾರ್ದು. ಆ ನಿಟ್ಟಲ್ಲಿ ನೀವು ಹೋಗ್ತಾ ಇದ್ದೀರಿ, ಅದು ನನಗೆ ಗೊತ್ತು, ಪರೋಕ್ಷವಾಗಿ ಗೊತ್ತು.
ದಯವಿಟ್ಟು ನಿಮ್ಮ ಪ್ರೀತಿ ವಿಶ್ವಾಸ.
ಅದರಿಂದ ನೀವು ಆ ಥರ ನಡ್ಕೊಳ್ಳಿ sir. Thank you.
Thank you, thank you
ಇದನ್ನು ಲೆಟರ್ ಇಸ್ಕೊಳ್ಳಿ ಸರ್, ನಾವೊಂದು ಇದು
sir. ಒಂದು ನಿಮಿಷ ತಾವಿಡ್ಕೊಳ್ಳಿ, ಬನ್ನಿ.
ಅದೊಂದು ಬನ್ನಿ, ಒಂದು ಫೋಟೋ ತೆಗೆದ್ಬಿಡಿ ಫಾಸ್ಟಾಗಿ, ಅವ್ರ ಟೈಮ್.